ನಿರ್ಲಕ್ಷ್ಯ ತೋರಿದ ಅಧಿಕಾರಿಗಳಿಗೆ,
ಧಿಕ್ಕಾರ ಧಿಕ್ಕಾರ,
ಚಿನ್ನಸ್ವಾಮಿಗೆ ಅನ್ಯಾಯ ಮಾಡಿದ ಅಧಿಕಾರಿಗಳಿಗೆ
ಧಿಕ್ಕಾರ ಧಿಕ್ಕಾರ.
ಇಂದು ಸಮಗ್ರ ಕರ್ನಾಟಕ ಕಾರ್ಮಿಕರ ಸಂಘದ ವತಿಯಿಂದ ರಾಮನಗರ ಜಿಲ್ಲಾ ಪದಾಧಿಕಾರಿಗಳಿಂದ ದಲಿತ ಕಾರ್ಮಿಕ ಚಿನ್ನಸ್ವಾಮಿ ಸಾವಿಗೆ ಕಾರಣರಾದ ಬೆಸ್ಕಾಂ ಅಧಿಕಾರಿಗಳನ್ನು ಅಮಾನತು ಮಾಡುವಂತೆ ಆಗ್ರಹಿಸಿ ಪ್ರತಿಭಟನೆ ನಡೆಸಿದರು.
ಚಿನ್ನಸ್ವಾಮಿಗೆ ಸಾವಿಗೆ ಕಾರಣವಾದ ನಾಲಾಯಕ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಚಿನ್ನಸ್ವಾಮಿ ಸಾವಿಗೆ ಕಾರಣವಾದ ನಾಲಾಯಕ ಅಧಿಕಾರಿಗಳಿಗೆ ಹೇಳಿ ಧಿಕ್ಕಾರ. ಬೇಕೇ ಬೇಕು, ಬೇಕೇ ಬೇಕು,
ನ್ಯಾಯ ಬೇಕು, ನ್ಯಾಯ ಬೇಕು.
ಡಿಸೆಂಬರ್ ಎರಡು ಸಾವಿರದ ಇಪ್ಪತ್ನಾಲ್ಕರಲ್ಲಿ ಗುತ್ತಿಗೆ ನೌಕರ ಲೈನ್ಮನ್ ಚಿನ್ನಸ್ವಾಮಿ ಮೃತಪಟ್ಟಿರುತ್ತಾರೆ. ಮೃತ ಚಿನ್ನಸ್ವಾಮಿಯು ವಿದ್ಯುತ್ ಕಂಬದ ಮೇಲೆ ಕಾರ್ಯನಿರ್ವಹಿಸುತ್ತಿದ್ದಾಗ ಹನ್ನೊಂದು ಕೆವಿ ವಿದ್ಯುತ್ ಸ್ಪರ್ಶವಾಗಿ ಸ್ಥಳದಲ್ಲೇ ಮೃತಪಟ್ಟಿರುತ್ತಾರೆ. ಅಲ್ಲಿ ಯಾವುದೇ ರೀತಿಯ ಸುರಕ್ಷತೆ ಮಾರ್ಗಗಳನ್ನು ಪಾಲಿಸದೆ ಅಜಾಗರೂಕತೆಯಿಂದ ಆತನ ಸಾವಿಗೆ ರಾಮನಗರ ಬೆಸ್ಕಾಂ ಅಧಿಕಾರಿಗಳು ಕಾರಣರಾಗಿದ್ದಾರೆ ಎಂದು ಪ್ರತಿಭಟನೆ ನಡೆಸಿದರು.
ಏನು ಅದಕ್ಕೆ ಸಂಬಂಧಪಟ್ಟಂತ ಇಂಜಿನಿಯರು ಸತೀಶ್ ಅಂತಕ್ಕಂಥವ್ರು ತೋರಿಸಿದಂಥ ನಿರ್ಲಕ್ಷ್ಯತನದಿಂದ ಆ ಮುಂಜಾಗ್ರತೆಯ ಕ್ರಮವನ್ನು ತೆಗೆದುಕೊಳ್ಳದೆ ಏನು ವಿದ್ಯುತ್ ಹರಿತಾ ಇದ್ದಂಥ ಕಂಬವನ್ನು ಹತ್ತಿಸಿ ಇವತ್ತು ಆತನ ಕೊಲೆಗೆ ಮೂಲ ಕಾರಣ ಆಗಿರ್ತಕ್ಕಂಥ ಸತೀಶ್ ಅವರನ್ನ ವಜಾಗೊಳಿಸ್ಬೇಕು, ಅವ್ರ ಮೇಲೆ ಒಂದು ದೌರ್ಜನ್ಯ ಪ್ರಕರಣವನ್ನು ದಾಖಲಿಸಿ ಅವರನ್ನ ಅರೆಸ್ಟ್ ಮಾಡಬೇಕು, ಬಂಧಿಸಬೇಕು ಅನ್ನುವಂಥ ವಿಚಾರವನ್ನ ನಮ್ಮ ಎಲ್ಲ ದಲಿತ ಪರ ಸಂಘಟನೆಗಳು, ಸಮಗ್ರ ಕಾರ್ಮಿಕರ ಒಕ್ಕೂಟದ ಪರವಾಗಿ ಇವತ್ತು ನಾವು ಒತ್ತಾಯವನ್ನು ಮಾಡ್ತಾ ಇದ್ದೇವೆ.
ಇನ್ನು ಎಷ್ಟು ಜನ ಲೈನ್ಮ್ಯಾನ್ ಸಾವನ್ನಪ್ಪಬೇಕು? ಈ ಸೇಫ್ಟಿ ಮೇಂಟೆನೆನ್ಸ್ಗೋಸ್ಕರ ಸರ್ಕಾರದಿಂದ ಲಕ್ಷಾಂತರ ರೂಪಾಯಿ ಹಣ ಬರ್ತಾ ಇದೆ. ಅದು ಯಾವ ಅಧಿಕಾರಿಗಳು ಗುಳುಂ ಮಾಡ್ತಾ ಇದ್ದಾರೆ, ಅವ್ರ ಮನೆ ಹೆಂಡತಿ ಮಕ್ಳುಗಳಿಗೆ ಏನು ಮಾಡ್ತಾ ಇದ್ದಾರೆ ಅನ್ನೋದು ಗೊತ್ತಿಲ್ಲ. ನಿಮ್ಮ ಹೆಂಡತಿ ಮಕ್ಳಿಗೆ ಮಾಡಬೇಡಿ ಸ್ವಾಮಿ. ಸರ್ಕಾರದಿಂದ ಕೊಟ್ಟಿರೋ ಹಣನ ದುರುಪಯೋಗ ಪಡಿಸ್ಕೊಳ್ದೇನೆ ನೀವು ಸೇಫ್ಟಿ ಮೇಂಟೆನೆನ್ಸ್ ಮಾಡಬೇಕು. ಇನ್ನೆಷ್ಟು ದಿನ ನಮಗೆ ದೀಪ ಕೊಟ್ಟ ಅಂದರೆ ವಿದ್ಯುತ್ ನಿರಂತರವಾಗಿ ಕೆಲಸ ಮಾಡ್ತಿರೋ ಲೈನ್ಮ್ಯಾನ್ಗಳಿಗೆ ಕುಟುಂಬಕ್ಕೆ ನೀವು ಯಾವುದೇ ರೀತಿ ಪರಿಹಾರ ಕೊಡ್ತಾ ಇಲ್ಲ. ಆ ಕುಟುಂಬಕ್ಕೆ ಯಾವುದೇ ರೀತಿ ನೀವು ಒಂದು ಕೆಲಸ ಒಂದು ಕೊಡುವಂಥ ಕೆಲಸ ಮಾಡ್ತಾ ಇಲ್ಲ. ಇದೇ ರೀತಿ ಸಾವನ್ನಪ್ತಾ ಇದ್ರೆ ಮುಂದೊಂದು ದಿನ ನಿಮ್ಮ ಇಲಾಖೆಗೆ ಯಾರು ಗುತ್ತಿಗೆಗೆ ಆಗಿರ್ಬೋದು, ಯಾವುದು ಡೈಲಿ ನುಲುಮ್ ಆಗಿರ್ಬೋದು, ಯಾರು ಕೆಲ್ಸಕ್ಕೆ ಬರ್ತಾರೆ? ಈ ರೀತಿ ನೀವು ಮಾಡೋದು ತಪ್ಪು.
ನಾವು ಹೋರಾಟ ಮಾಡ್ತಾ ಇರೋದು ಸತ್ತಂತ ವ್ಯಕ್ತಿಗೆ ನ್ಯಾಯ ಸಿಗಬೇಕು ಅಂತ ಹೊರತು ಬಿಟ್ಟರೆ, ಮತ್ತೆ ನಿರ್ಲಕ್ಷ್ಯ ತೋರಿದಂಥ ಅಧಿಕಾರಿಗಳು, ಆ ಆ ಭಾಗದ ಅಧಿಕಾರಿಗಳಿಗೆ ಶಿಕ್ಷೆ ಆಗಬೇಕು ಅನ್ನೋದೇ ನಮ್ಮ ಇವತ್ತು ವಿರೋ ಅವ್ರ ವಿರುದ್ಧ ಹೋರಾಟ ಮಾಡ್ತಾ ಇದ್ದೀವಿ. ಅವ್ರಿಗೆ ಇವತ್ತವರೆಗೂ ಯಾವುದೇ ರೀತಿ ಅಮಾನತ್ ಮಾಡಿಲ್ಲ. ಹಾಗಾಗಿ ಈ ಪ್ರತಿಭಟನೆ ಹಮ್ಮಿಕೊಂಡಿದ್ದೀವಿ. ಇದಕ್ಕೆ ಅವ್ರಿಗೆ ನ್ಯಾಯ ಸಿಗಬೇಕು. ಅಲ್ಲಿವರೆಗಂಟ ನಾವು ಹೋರಾಟ ಮಾಡ್ತಾನೆ ಇರ್ತೀವಿ.
ಇದೇ ವೇಳೆ ಬೆಸ್ಕಾಂ ಅಧಿಕಾರಿಯಾದ ನಾಗರಾಜು ಅವರಿಗೆ ಮನವಿ ಪತ್ರ ಸಲ್ಲಿಸಿ ತಿಂಗಳು ಕಳೆದರೂ ತಪ್ಪಿತಸ್ಥರಿಗೆ ಶಿಕ್ಷೆ ಆಗಿಲ್ಲವೆಂದು ಆಕ್ರೋಶ ವ್ಯಕ್ತಪಡಿಸಿದರು.
ಈಗ ಆಲ್ರೆಡಿ ಪೂರಕ ದಾಖಲೆಗಳನ್ನ ನಮ್ಮ ಎ ಡಬ್ಲ್ಯೂ ಅವ್ರಿಗೆ ಸಲ್ಲಿಸಲಿಕ್ಕೆ ಕೋರಲಾಗಿತ್ತು. ಅವರ ಆ, ಯಜಮಾನರಿಗೆ ಅದು ತುಂಬ ಸೀರಿಯಸ್ ಆಗಿದ್ರೆ ಒಂದು ಮೂರ್ನಾಲ್ಕು ದಿನ ರಜೆ ಇರೋದ್ರಿಂದ ನಾವು ತಾವು ಲಾಸ್ಟ್ ವೀಕ್ ಬಂದಾಗ ನಾನು ಒಂದು ವಾರದಲ್ಲಿ ಹೋಗುತ್ತೆ ಅಂತ ಹೇಳಿದ್ದೆ. ಅವರು ಇವ ಇವತ್ತು ನಾಳೆನಲ್ಲಿ ಕೊಡ್ತಾರೆ. ಬಂದ ತಕ್ಷಣವೇ ನಾನು ರಿಪೋರ್ಟನ್ನು ನಮ್ಮ ಮೇಲಧಿಕಾರಿಗೆ ಕ- ಕಳಿಸ್ಕೊಡ್ತೀನಿ. ಕಳಿಸ್ಕೊಟ್ಟು ಯಾರಿಗೆ ಈ ವಿಚಾರದಲ್ಲಿ ಯಾರ್ದು ನಿರ್ಲಕ್ಷ್ಯ ಇದೆ ಅದನ್ನು ಖಂಡಿತ ಕ್ರಮ ಕೈಗೊಳ್ತೀವಿ ಅಂತ ಹೇಳ್ತಾ, ಆ, ಮೇಲಧಿಕಾರಿಗಳಿಗೆ ವರದಿ ತಕ್ಷಣ ನೀಡ್ತೀವಿ ಅಂತ ಹೇಳ್ತಾ.
ಈ ಘಟನೆಗೆ ಕಾರಣಕರ್ತರಾದವರಿಗೆ ಸೂಕ್ತ ಕ್ರಮ ಜರುಗಿಸಲಾಗುತ್ತದೆ, ಮೃತ ವ್ಯಕ್ತಿಗೆ ನ್ಯಾಯ ಒದಗಿಸಿಕೊಡುತ್ತೇವೆ ಎಂದು ಭರವಸೆ ನೀಡಿದರು.